ನೀನು ಕರೆದೊಡನೆ ಹೋಗುತ್ತಿದ್ದವನು ಇಂಟರ್ಸಿಟಿಗೆ ಬಂದೇನೆ ಕಣಯ್ಯ.
ಓಹೋ, ಇಂಟರ್ಸಿಟಿಗೆ ಬಂದಿರಾ?
ಹೌದು ಹೌದು ಹೌದು.
ಅರೆ, ನಾನೆಷ್ಟು ಧನ್ಯ, ನಾನೆಷ್ಟು ಧನ್ಯ. ಬ್ರಹ್ಮದೇವ, ತಮಗೆ ನಮೋ ನಮಃ, ನಮೋ ನಮಃ.
ಆಗಲಿ, ಶುಭವಾಗಲಿ ಕಂದ. ಇಷ್ಟೊಂದು ಘೋರವಾದ ತಪಸ್ಸನ್ನು ಆಚರಿಸಲು ಕಾರಣವಾದರೂ ಏನು?
ದೇವ, ನಾನು ಇಷ್ಟು ವರ್ಷ ಬ್ರಹ್ಮಚಾರಿಯಾಗಿದ್ದೆ. ಈಗ ನಾನು
ನೀನು
ಸಂಸಾರಿಯಾಗಬೇಕೆಂದು.
ಓಹೋ, ಹಾಗೋ ವಿಷಯ. ನೀನು ಬ್ರಹ್ಮಚರ್ಯವನ್ನು ತ್ಯಜಿಸಿ ಸಂಸಾರಿಯಾಗುತ್ತಿರುವಿಯಾ? ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು. ಹಾಗಾದ್ರೆ ನನ್ನಿಂದ ಏನಾಗಬೇಕು?
ಬ್ರಹ್ಮದೇವ, ನಾನು ಒಬ್ಬ ಬಡ ವ್ಯಾಪಾರಿ. ನನಗೆ ಸರಿ ಹೊಂದುವಂತ ಒಂದು ಹೆಂಡತಿ ಬೇಕು.
ಅಷ್ಟೇ ತಾನೇ?
ಹೌದು ಬ್ರಹ್ಮ.
ನಿನ್ನ ಗುಣಲಕ್ಷಣಗಳಿಗೆ ಹೊಂದಿಕೆಯಾಗುವಂತಹ ಒಂದು ಕನ್ಯೆ ಬೇಕು.
ಹೌದು ಬ್ರಹ್ಮ.
ನಿನ್ನ ಹೆಂಡತಿ ಬೇಕು.
ಹೌದು.
ಅಷ್ಟೇ ತಾನೇ?
ಹೌದು ದೇವ.
ಆಗಲಿ ಕಂದ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ಹಾಗಾಗಿ ನಿನಗಾಗಿ ನೀನು ಕೇಳಿದ ವರವನ್ನು ಕರುಣಿಸುತ್ತಿದ್ದೇನೆ. ತಥಾಸ್ತು, ತಥಾಸ್ತು.
ದೇವ, ಬ್ರಹ್ಮದೇವ.
ಅದೋ ನೋಡು, ಅಲ್ಲಿ ಬರುತ್ತಿದ್ದಾಳೆ ನಿನ್ನ ಹೆಂಡತಿ. ಸ್ವೀಕರಿಸು, ಸ್ವೀಕರಿಸು.
ಹೆಂಡತಿ, ಅಯ್ಯೋ, ಹೆಂಡತಿ ಬಂದಳು, ಹೆಂಡತಿ, ನನ್ನ ಹೆಂಡತಿ, ಹೆಂಡತಿ ಬಂದಳು, ಹೆಂಡತಿ, ನನ್ನ ಹೆಂಡತಿ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಏನಿದು? ಏನು ರೆಸ್ಪಾನ್ಸೇ ಬರ್ತಾ ಇಲ್ಲ? ಮೆಲ್ಲುಸಿರೇ ಸವಿಗಾನ, ಎದೆ ಛಲ್ಲನೆ ಹೂವಿನ ಬಾಣ. ಮೆಲ್ಲುಸಿರೇ ಸವಿಗಾನ, ಎದೆ ಛಲ್ಲನೆ ಹೂವಿನ ಬಾಣ. ಪ್ರಿಯೆ, ಪ್ರಿಯೆ, ತಮ್ಮ ಸುಂದರವಾದ ಮಗುವನ್ನು ತೋರುವೆಯಾ? ಪ್ರಿಯೆ, ತಮ್ಮ ಮಧುರ ಕಂಠದಿಂದ ಮಾತನಾಡುವೆಯಾ? ಹಾ, ಅಯ್ಯಪ್ಪ. ಅಯ್ಯೋ ಪಿಡುಗಾಲಿ, ಅಯ್ಯೋ ಶಿವ ಶಿವ, ಇದ್ಯಾ ನಮ್ನಿ ಐತಿ ಇದ್ರ ಮಾರಿ ಅಲ್ಲ, ನಮ್ನಿ ರೊಟ್ಟಿ ಸುಡ ಹಂಚಾಗೈತಿ. ಆ? ಏಯ್, ತೊಲಗಾಚೆ. ಆ, ಏಯ್, ಅಯ್ಯೋ ಶಿವ ಶಿವ, ಬಾಯಿ ಇಲ್ಲ, ಮಾತಿಲ್ಲ. ಏ ಮೂಕಿ, ಏ ಮೂಕಿ ಗಟ್ಟಿಗೆ ನಾ ಏನು ಮಾಡ್ಲಿ? ಏ, ಸರ್ಕ, ಸರ್ಕ ಆ ಕಡೆ. ಆ? ಏನು? ನನ್ನ ನಿನ್ನ ಮದುವೆ ಸ್ವರ್ಗದಲ್ಲಿ ಆಗಿದೆ. ಯಾರು ನಂಬುವವರು? ನಾನು ನಂಬುವುದಿಲ್ಲ. ತೊಲಗು ಆಚೆ. ಮೋಸ, ವಂಚನೆ, ದ್ರೋಹ, ಅನ್ಯಾಯ, ಬ್ರಹ್ಮದೇವ. ಏ ಬ್ರಹ್ಮದೇವ, ಬ್ರಹ್ಮದೇವ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾ ಬಂದೆ. ಸರಿಲ್ಲ ಆ ಕಡೆ. ಮೂಗ ಹಕ್ಕಿಯು ಹಾಡುತ್ತಿದೆ. ಈ ಮೂಗಿಗೆ ಹಾಡು ಬೇರೆ ಕೇಡು ಬಿಡ್ತಾ ನೋಡೊಂದೆ. ನಡಿ ಆ ಕಡೆ. ಏ, ದೂರ ಸರಿ. ನಿನ್ನ ಹೊಲಸು ಕೈಗಳಿಂದ ನಮ್ಮ ಪಾದ ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ಇದು ಹಿಂಗಾದ ಬಗೆಹರಿದಲ್ಲಿ ಬ್ರಹ್ಮದೇವನ ಹತ್ರ ಮತ್ತೆ ವರ ಬೇಡ್ತಾನ, ಮತ್ತೆ ಬಯಸ್ಕೂತಿರ್ತಾನೆ. ಬ್ರಹ್ಮದೇವ, ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಕಂದ, ಭಕ್ತ, ಭಕ್ತ ಶಿರೋಮಣಿ, ಎದ್ದೇಳಪ್ಪ, ಸಾಕು ನಿನ್ನ ತಪಸ್ಸು.
ಓಂ ಬ್ರಹ್ಮದೇವಾಯ ನಮಃ.
ಭಕ್ತ, ಭಕ್ತ, ಬಂದುಬಿಟ್ಟಿದ್ದೇನೆ, ಎದ್ದೇಳು.
ಬಂದು ಬಿಟ್ಟಿಯಾ? ಬಂದೇ ಬಿಟ್ಟಿಯಾ?
ಯಾಕಪ್ಪ ಇಷ್ಟೊಂದು ಸಿಟ್ಟು?
ನೀನು ದೇವನ? ನೀನು ಬ್ರಹ್ಮದೇವನ? ಏನು ನಾ ಕೇಳಿದ್ದೇನು, ನೀ ಕೊಟ್ಟಿದ್ದೇನು? ಆ? ನಾನು ಒಂದು ಸುಂದರವಾದ ಹೆಂಡತಿಯನ್ನು ರವಾನಿಸು ಅಂತ ಕೇಳಿದರೆ ಈ ತೊಳೆದ ಕೆಂಡಾಗೈತಿ. ಆ? ಇದನ್ನು ಕೊಟ್ಟಿಯ ನನಗೆ? ಆ? ಏ, ಹೋಗು, ಕರ್ಕೊಂಡು ಹೋಗು ಇದನ್ನು.
ಹಾಗೆನ್ನದಿರು ಭಕ್ತ. ನೀನು ಕೇಳಿದೆ, ನಾನು ಕರುಣಿಸಿದೆ.
ಇಲ್ಲ.
ನೀನು ಏನು ಕೇಳಿದೆ? ನನ್ನ ಗುಣಲಕ್ಷಣಿಗೆ ಹೊಂದುವ ಹಾಗೆ ಒಂದು ಹೆಂಡತಿ ಬೇಕು, ಕನ್ಯೆ ಬೇಕು ಎಂದು ಕೇಳಿದೆಯಲ್ಲವೇ? ಕೇಳಿದವನು ನೀನೇ ಅಲ್ಲವೇ? ಅದಕ್ಕಾಗಿ ಅವಳನ್ನು ಕರುಣಿಸಿದ್ದೇನೆ.
ಇಲ್ಲ ದೇವ, ಇಲ್ಲ. ಇವಳೊಂದಿಗೆ ಬದುಕುವುದು ನನಗೆ ಅಸಾಧ್ಯ. ಕರೆದುಕೊಂಡು ಹೋಗು, ಕರೆದುಕೊಂಡು ಹೋಗು ಇವಳನ್ನ.
ಅಯ್ಯ, ನಾನು ಬ್ರಹ್ಮಚಾರಿ ಕಣಯ್ಯ, ಅವಳನ್ನು ಕರೆದುಕೊಂಡು ಹೋಗಿ ನಾನೇನು ಮಾಡಲಿ?
ನೀನೇನಾದರೂ ಮಾಡು.
ಹಾ.
ಅದನ್ನು ತಗೊಂಡು ನಾನೇನು ಮಾಡಲಿ? ಇವಳನ್ನು ಕಟ್ಟಿಕೊಂಡು ಬಿಗಿಲೇನ ಹೆಂಗೆ?
ಶಂಕರಪ್ಪ, ಶಂಕರಪ್ಪ, ಆಗಲಿ, ಮತ್ತೇನು ಬೇಕು ಕೇಳುವಂತವನಾಗು.
ಬ್ರಹ್ಮದೇವ, ಬ್ರಹ್ಮದೇವ, ನನಗೆ ಸುಂದರವಾದ ಸುಂದರವಾದ ಟಾಕಿ ಬೇಕು.
ಕರುಣಿಸುತ್ತೇನೆ. ಹಾ. ಹಾ. ಓಹೋ, ಹಾಗೋ ವಿಷಯ. ಇವಳು ಬೇಡವೇ ನಿನಗೆ?
ಹ್ಮ್.
ಹಾಗಾದ್ರೆ ಇವಳು ಬೇಡವೇ?
ಬೇಡ.
ನಾನು ಕರೆದುಕೊಂಡು ಹೋಗಲೇ?
ಹೋಗಿ.
ಆಯಿತು, ನೀನು ಕೇಳಿದ ಹಾಗೆ ವರವನ್ನು ಕರುಣಿಸುತ್ತೇನೆ.
ಹಾ.
ನಿನಗೆ ಹಾಗಾದ್ರೆ ಮೂಕಿ ಬೇಡವೇ?
ಬೇಡ.
ಈ ಮೂಕಿ ಬೇಡವೇ?
ಬೇಡ ದೇವ.
ಟಾಕಿ ಬೇಕಲ್ಲವೇ?
ಓ.
ಮಾತನಾಡುವ ಸವಿ ಮಾತನಾಡುವ ಟಾಕಿ ಬೇಕಲ್ಲವೇ?
ಟಾಕಿ. ಅಂದವಾಗಿ ಚಂದವಾಗಿ ಇರುವಂತ ಟಾಕಿ.
ಆಗಲಿ ಆಗಲಿ, ನೀನು ಕಳಿಸಿಕೊಡಬೇಕು.
ಹಾ.
ಅವಳು ಬರ್ತಾಳೆ, ಅಂತರಂಗದಿಂದ ಬಹಿರಂಗ. ಆಗಲಿ ಆಗಲಿ. ನೋಡು ತಾಯಿ, ಕನ್ಯೆ, ನೀನು ಇನ್ನು ಹೋಗಬಹುದು.
ತಲೆಗೆ
ಹೋಗಬಹುದು. ನೀನು ಹೋಗುವಂತೆ ನಾನು ಆದೇಶಿಸುತ್ತೇನೆ. ಆಯಿತು ಶಂಕರಪ್ಪ, ಅವಳು ಹೋಗಿ ಆಯಿತು. ನಿನಗಾಗಿ ಒಂದು ಒಳ್ಳೆಯ ಟಾಕಿ, ಸುಂದರವಾದ ಟಾಕಿ ಬರ್ತಾಳೆ. ಆಗಬಹುದು?
ಟಾಕಿ ಅಲ್ಲ?
ಟಾಕಿ.
ಡ್ಯಾನ್ಸ್ ಮಾಡ್ತಾಳಲ್ಲ?
ಎಲ್ಲ ಮಾಡ್ತಾಳೆ.
ಹಾಡು ಹೇಳ್ತಾಳಲ್ಲ?
ಎಲ್ಲ ಮಾಡ್ತಾಳೆ.
ನಾ ಹೇಳ್ದಂಗೆ ಕೇಳ್ತಾಳಲ್ಲ?
ಎಲ್ಲ, ಎಲ್ಲ.
ಅಯ್ಯೋ, ಬೇಗ ಕರೆಸಿ ದೇವಾ ದೇವಾ ದೇವಾ.
ಇರು, ಇರಪ್ಪ ಇರಪ್ಪ, ಸ್ವಲ್ಪ ಸಮಾಧಾನ. ನೀನು ಮೂಕಿ ಬೇಡ ಎಂದೆ, ಟಾಕಿ ಬೇಕು ಎಂದೆ. ಟಾಕಿಯನ್ನು ನಾನು ಕರುಣಿಸುತ್ತೇನೆ, ಇಲ್ಲ ಎನ್ನುವುದಿಲ್ಲ. ನಿನಗಾಗಿ ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ಟಾಕಿಯನ್ನು ಕರೆಸುವುದು ನನಗೆ ಅದೇನು ಅಸಾಧ್ಯವಾದದ್ದಲ್ಲ.
ಬ್ರಹ್ಮದೇವ.
ಹೌದು, ಸೃಷ್ಟಿಕರ್ತ ಬ್ರಹ್ಮನಾದ ಮೇಲೆ ಎಲ್ಲವನ್ನೂ ಸೃಷ್ಟಿ ಮಾಡುವವನ ನಾನೇ.
ಅಲ್ಲವೇ?
ಆದರೆ ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದನ್ನು ಅನುಭವಿಸಬೇಕು.
ಓ.
ಅವಳು ಹೇಗಿರುತ್ತಾರೆಯೋ ಹಾಗೆ ನೀನು ಸ್ವೀಕರಿಸಬೇಕು.
ಹಾಗಿರೋದಿಲ್ಲ ಬಿಡಿ, ನೀವು ಕಳಿಸಿಕೊಟ್ಟಾಗ ಹಾಗೆ ಇರೋದಕ್ಕೆ ಸಾಧ್ಯ.
ಆಗಬಹುದು. ಹಾಗಾದ್ರೆ ಟಾಕಿಯನ್ನು ಕರೆಸುತ್ತೇನೆ. ಟಾಕಿ.
ಬಂದಳೆ.
ಟಾಕಿ.
ಬಂದಳೆ.
ಮೇಕಪ್ ಆಗುತ್ತಿದ್ದಾಳೆ. ನಿನಗಾಗಿ ಸುಂದರವಾಗಿ ತಯಾರಾಗಬೇಕಲ್ಲವೇ?
ಅಯ್ಯೋ, ಟಾಕಿ ಬರ್ತಾಳೆ, ಸುಂದರವಾಗಿರುತ್ತಾಳೆ.
ಬರ್ತಾಳೆ. ಶಂಕರಪ್ಪ, ಈ ಭೂಲೋಕದಲ್ಲಿ ಈ ಸೃಷ್ಟಿಯೇ ನನ್ನದು ಅಲ್ಲವೇ?
ನನ್ನ ಹೆಂಡತಿ ಬರುತ್ತಾಳೆ.
ಈ ಬ್ರಹ್ಮಾಂಡದ ಸೃಷ್ಟಿಯೇ ನನ್ನದಾದಾಗ ವಿಧ ವಿಧವಾದ ಭಕ್ತರನ್ನು ನಾನು ನೋಡಿದ್ದೇನೆ. ನಾನಾ ತರಹದ ಭಕ್ತರು ಒಂದೊಂದು ರೀತಿಯಲ್ಲಿ ಕೇಳುತ್ತಾರೆ.
ಓ.
ಏನಂತ ಕರುಣಿಸುವುದು? ಆದರೂ ನಮ್ಮ ಕರ್ತವ್ಯವಲ್ಲವೇ? ನಾವು ಕರುಣಿಸಿದ್ದೇವೆ. ಆ ತೆರನಾಗಿ ಈ ಭೂಲೋಕದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ ಸಕಲ ಜಲಚರವು, ಸಕಲ ಚರಾಚರವು, ಎಲ್ಲ ಮನುಷ್ಯ ಜನ್ಮವೂ ಎಲ್ಲವೂ ಕೂಡ ನಾನು ಹೇಳಿದಂತೆ, ನಾನು ಬರೆದ ಹಣೆ ಬರಹದಂತೆ ಆಡುತ್ತಿದ್ದಾರೆ.
ಅಲ್ಲವೇ ಮತ್ತೆ?
ಆದರೂ ಕೂಡ ಅದನ್ನು ಮೀರಿ ಕೆಲವರು ತಪಸ್ಸನ್ನಾಚರಿಸಿ, ಅದು ನಿನ್ನಂತೆ ಘೋರವಾದ ತಪಸ್ಸನ್ನು ಆಚರಿಸಿ ಏನೇನೋ ಕೇಳುತ್ತಾರೆ. ಆದರೂ ದೇವರಾದ ನಾವು, ನೀವು ದೈವಭಕ್ತರಾದಂತ ನಿಮ್ಮ ಆಸೆಗಳನ್ನು ಪೂರೈಸಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ಇದು ಕೂಡ ಆಗಿಬಿಡಲಿ ಎನ್ನುವ ಉದ್ದೇಶದಿಂದ ನಿಮಗೆ ಟಾಕಿಯನ್ನು ಕರುಣಿಸುತ್ತಿದ್ದೇವೆ.
ಈಗ ಬರ್ತಾಳೆಲ್ಲ?
ತಯಾರಾಗುತ್ತಿದ್ದಾಳೆ.
ಇನ್ನೂ ಮೇಕಪ್ ಆಗುತ್ತೆ.
ತಯಾರಾಗಬೇಕಲ್ಲ.
ಹಾ.
ಈಗ ತಕ್ಷಣಕ್ಕೆ ಕೇಳಿಬಿಟ್ಟೆ.
ಹಾ.
ನಾವು ತಯಾರು ಮಾಡಿದ್ದು ಇನ್ನು ಭೂಲೋಕಕ್ಕೆ ಹೋಗಿಲ್ಲ.
ಹಾ.
ಅಷ್ಟರಲ್ಲಿ ಮತ್ತೊಂದು ಕೇಳಿಬಿಟ್ಟೆ ನೀನು.
ಹಾ.
ಅದನ್ನು ತಯಾರಿಸುತ್ತಿದ್ದಾರಪ್ಪ.
ಆಯ್ತು, ಆಯ್ತು.
ಬರ್ತಾರೆ.
ಬರಲಿ,
ಸ್ವಲ್ಪ ಸಮಾಧಾನವಿರಲಿ. ನಮ್ಮನ್ನು ಕೂಡ ಸ್ವಲ್ಪ ಕರುಣೆಯಿಂದ ನೀವು ಕಾಣಬೇಕು ದೇವರು.
ಅಂದರೆ ದೇವ, ಲೇಟ್ ಆದರೂ ಲೇಟೆಸ್ಟ್ ಆಗಿ.
ಆಗಬಹುದು, ಆಗಬಹುದು.
ಆಗಲಿ,
ಅಲ್ಲಿ ಯಾರಪ್ಪ ನಮ್ಮ ಸಹಾಯಕರು? ದಯವಿಟ್ಟು ಟಾಕಿಯನ್ನು ಕರೆದುಕೊಂಡು ಬನ್ನಿ.
ಬರಲಿ, ಬರಲಿ.
ಶಂಕರಣ್ಣಗೆ ಅವಸರವಾಗುತ್ತಿದೆ, ಅದಕ್ಕಾಗಿ ಅಂತರಂಗದಿಂದ ಬಹಿರಂಗ.
ಬ್ರಹ್ಮದೇವ, ಇಷ್ಟು ವರ್ಷ ನಾನು ಬ್ರಹ್ಮಚಾರಿಯಾಗಿರುವೆ, ಬೇಸರ ಅಲ್ಲದೆ ಮತ್ತೇನು?
ಬೇಸರ ಮಾಡಿಕೊಳ್ಳ ಇಲ್ಲ, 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 ಬೇಸರ ಮಾಡಿಕೊಳ್ಳಬಾರದು.
ಅಲ್ಲವೇ? ಬಂದಳೆ ನನ್ನ ಟಾಕಿ?
ಬರ್ತಾಳೆ, ಬರ್ತಾಳೆ.
ಬರುತ್ತಾಳೆ.
ಅವಳು ಸಂಗೀತವನ್ನು ಕಲಿಯಬೇಕಲ್ಲ, ನೃತ್ಯವನ್ನು ಕಲಿಯಬೇಕಲ್ಲ, ಅದನ್ನೆಲ್ಲ ಹಣೆ ಬರದಲ್ಲಿ ಬರೀಬೇಕಲ್ಲ. ಹಾಗಾಗಿ.
ಅಲ್ಲ, ಮತ್ತು ಅಲ್ಲಿ ಹೋದ ಮೇಲೆ ಇಂದ್ರ ಚಂದ್ರ ಅವಳನ್ನು ಬಿಡಬೇಕಲ್ಲ.
ಬಿಟ್ಟಾರಿಯೇ ಮತ್ತೆ?
ಅಲ್ವೇ?
ಅಷ್ಟೊಂದು ಸುಂದರವಾದ ಕನ್ಯೆಯನ್ನು ಬಿಟ್ಟಾರೆ?
ಮತ್ತೆ?
ಅಲ್ಲಿ ರಂಬೆ, ಕೊಂಬೆ ಎಲ್ಲರೂ ಇದ್ದಾರೆ.
ರಂಬೆ, ಊರ್ವಶಿ, ತಿಲೋತ್ತಮೆ.
ಅವರಿಗೆ ನಾವು ಕೊಂಬೆ ಗಿಂಬೆ. ಅವರೆಲ್ಲರೂ ಇದ್ದಾರೆ. ಆದರೂ ಹೊಸದಾಗಿ ಸುಂದರವಾದ ಕನ್ಯೆ ಬಂದರೆ ಬಿಡುತ್ತಾರೆಯೇ?
ಅಲ್ಲವೇ?
ಅದಕ್ಕಾಗಿ ನಿಮಗಾಗಿ ತಯಾರು ಮಾಡಿ ಕಳಿಸುತ್ತೇವೆ. ನೋಡು, ಒಂದು ಸಲ ನೋಡು.
ಬ್ರಹ್ಮದೇವ, ಎಲ್ಲವೂ ತಮ್ಮ ಕೃಪೆ.
<laughs> ಅಲ್ಲವೇ ಮತ್ತೆ? ನಮ್ಮ ಕೃಪೆ ಅಲ್ಲದೆ ನಿಮ್ಮ ಕೃಪೆ ಆಗಲು ಸಾಧ್ಯವೇ?
ಅಲ್ಲವೇ?
ಅದು ಅಸಾಧ್ಯ, ಅಸಾಧ್ಯ.
ಬ್ರಹ್ಮದೇವ, ನೀವು ನಮ್ಮ ಹಾಗೆ ಬಹಳ ಅದ್ಭುತವಾಗಿ, ಚಂದವಾಗಿ ಮಾತನಾಡುತ್ತೀರಿ.
ಹೌದು. ಹೌದು, ಹೌದು. ಯಾಕಂದ್ರೆ ನಾವು ಬರಹಗಾರರಲ್ಲವೇ? ಎಲ್ಲರ ಹಣೆ ಬರಹವನ್ನು ಬರೆಯುವವರು ನಾವೇ ಸಾಹಿತಿಗಳು.
ಅಲ್ಲವೇ?
ಅದಕ್ಕಾಗಿ ಅದು ಬಂದಳು, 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 ನಿಮ್ಮ ಟಾಕಿ ಬಂದಳು.
ಎಲ್ಲಿ?
ಸ್ವೀಕರಿಸು.
ಎಲ್ಲಿ?
<laughs> ಅದು ನೋಡು, ಕಣ್ ತೆರೆದು ನೋಡು, ಕಣ್ಣು ದೊಡ್ಡದಾಗಿ ಮಾಡಿ ನೋಡು.
ನಕ್ಷತ್ರ, ನಕ್ಷತ್ರ, ನಕ್ಷತ್ರ.
ನಕ್ಷತ್ರದಂತೆ ಮಿನುಗುತ್ತಿರುವ ಚಂದದ ಚಲುವಿನ ಬರ್ತಿದ್ದಾಳೆ.
ಹುಣ್ಣಿಮೆ ಚಂದ್ರ.
ಆಕಾಶದಿಂದ ಧರೆಗಿಳಿದ ರಂಬೆ, ನಿನಗಾಗಿ ಕರುಣಿಸುತ್ತಿದ್ದೇನೆ ಭಕ್ತ. ಇನ್ನು ನನ್ನನ್ನು ಕಾಡದಿರು. ನಾನು ಹೋಗಿ ಬರಲೇ?
ಗೊಂಬೆ. ಬ್ರಹ್ಮದೇವ, ಸ್ವಲ್ಪ ತಾಳಿ.
ಆಯ್ತು, ಆಯ್ತಪ್ಪ, ನೀನು ಹೇಳ್ದಾಗೆ ಮಾಡ್ತೀನಿ.
Wow, super. Wow, fantastic. Wow, marvelous. Wow, mind blowing. Wow, beautiful.
ಜೋಕೆ ನಾನು ಬಳ್ಳಿಯ
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬಾರೆ ಸಿಂಗಾರಿ, ಬಾರೆ ಸಿಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬಾರೆ ಸಿಂಗಾರಿ, ಬಾರೆ ಸಿಂಗಾರಿ. ದೇವರೇ.
ಏನಲೇ?
ಇವಳು ಚಂದಿರನ ಮನೆ ಮಗಳೇ.
ಹೌದ್ರೇ, ಹೌದೇ.
ದೇವರೇ.
ಹೇಳಲೇ ಮರೆಯ.
ಇವಳು ಇಂದಿರನ ಕೊನೆ ಮಗಳೇ.
ಏ, ಮಗಳಲ್ಲ, ನಾನು ಸೃಷ್ಟಿ ಮಾಡಿದ್ದೆ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ನನ್ನ ಸಿಂಗಾರಿ. ಅಯ್ಯೋ, ನಾಚಿಕೆಯಾದ. ಪ್ರಿಯೆ, ಪ್ರಿಯತಮೆ.
ಪ್ರಿಯ.
ಅಯ್ಯ ಭಕ್ತ.
ನಿನ್ನ
ಅಯ್ಯ ಭಕ್ತ, ನನ್ನನ್ನು ಕಳಿಸ್ಕೊಡಪ್ಪ.
ಬ್ರಹ್ಮದೇವ.
ನಿನ್ನಾಗೆ ಬಹಳ ಭಕ್ತ ಇದ್ದಾರೆ.
I am so happy. Thank you.
ಆಗಲಪ್ಪ, ನಾನೇ ನಿನ್ನ ಕೈ ಮುಗಿತೀನಿ.
Thank you very much.
ನನ್ನನ್ನು ಮತ್ತೆ ಕರಿಬೇಡ.
Thank you very much.
ಆಯ್ತು, ಕೊಟ್ಟಿದ್ದೇನೆ.
ಬ್ರಹ್ಮದೇವ.
ಆಗಲಿ, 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 ತಥಾಸ್ತು, ಒಳ್ಳೇದಾಗಲಿ, ಶುಭಮಸ್ತು.
ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ
ಛೇ. ಥೂ.
ಬಲೆಗೆ ಬಿದ್ದಾಗಲೇ ಅರಿವೆ.
ಅಶ್ಲೀಲ, ಅಶ್ಲೀಲ.
ನಾನು ಶೀಲ, ಅಶ್ಲೀಲ ಅಲ್ಲ.
ಶೀಲ?
ಹಾ.
ನಿನ್ನ ಹೆಸರು ಶೀಲ?
ಹಾ.
ಶೀಲ.
ಶೀಲಾ, ಓ ಮೈ ಶೀಲಾ.
ಏ, ಯಾರದು? ಯಾರದು? ನನ್ನ ಹೆಂಡತಿ ಶೀಲ ಇವಳು. ಇನ್ನೊಬ್ಬರು ಯಾಕೆ ನನ್ನ ಶೀಲ ಅನ್ನುವುದು? ಶೀಲಾ.
ಯ ಯ ಯ.
ಓ ಮೈ ಶೀಲಾ.
ಯ ಯ ಯ.
ಶೀಲಾ, ಯಾ ಯಾ ಯಾ.
ಯ ಯ ಯ.
ಶೀಲಾ, ಓ ಮೈ ಶೀಲಾ, ಶೀಲಾ. ಅಯ್ಯೋ ಪ್ರಿಯತಮೇ.
ಹಾ, ಪ್ರಿಯತಮ.
ಅಯ್ಯೋ.
ಪ್ರಿಯತಮ. ಪ್ರಿಯತಮ, ಏನಾಯ್ತು?
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಸುಂದರ ಮುಖವನ್ನು ತೋರುವೆಯ, ಸುಂದರಿ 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 ನಿನ್ನ ಮಗವನ್ನು ತೋರುವೆಯ. ಬಂತು ಬಂತು ಆಸೆ ಬಂತು, ಬಂತು ಬಂತು ಚಳಿ ಬಂತು, ಚಳಿ ಬಂತು, ಚಳಿ ಬಂತು. ಪ್ರಿಯೆ, ಪ್ರಿಯೆ, ಬೆಡ್ರೂಮ್ಗೆ ಹೋಗೋಣ.
ಹಾ ಹಾ. ಬೆಡ್ರೂಮ್ ಹೋಗೋಣ. ಬೆಡ್ರೂಮ್ ಹೋಗೋದಕ್ಕಿಂತ ಮೊದಲು ನನಗೊಂದಿಷ್ಟು ಕಂಡೀಷನ್.
ಕಂಡೀಷನ್ ಏನವು ಕಂಡೀಷನ್?
ನಂಬರ್ 1, ನಾನು ನಿನ್ನ ಹೆಂಡತಿ, ಕಸ ಗುಡ್ಸೋಂಗಿಲ್ಲ, ಮುಸ್ರಿ ತೊಳೆಯಂಗಿಲ್ಲ, ಅಡಿಗೆ ಮಾಡಂಗಿಲ್ಲ.
ಹಾ. ಹ್ಮ್.
ನಂದೇನಿದ್ರು ಚೇರ್ ಮೇಲೆ ಕುಂತು ಟಿವಿ ನೋಡ್ಕೊಂತ ಪಿಜ್ಜಾ ಬರ್ಗರ್ ತಿನ್ನೋದು. ನೀನು ನನ್ನ ಹೆಂಡತಿ ಅಂತ ದಬ್ಬಾಳಿಕೆ ಮಾಡೋಂಗಿಲ್ಲ.
ಹೌದಾ?
ಹೌದು.
ಹೌದಾ?
ಅಡ್ಗಿನೂ ನೀನೇ ಮಾಡ್ಬೇಕು, ಕಸನೂ ನೀನೇ ಗುಡಿಸ್ಬೇಕು.
ನಾನೇ ಮಾಡ್ಬೇಕಾ? ಹಾ ಹಾ ಹಾ, ಅದಕ್ಕಾಗಿ ನಿನ್ನ ಕಟ್ಕೊಂಡು ಬಂದಿರೋದ ನಾನು.
ಹೇ, ಏನ್ ಮಾತನಾಡ್ತಿ? ಹೋಗು, ನಮ್ಮವನ್ ರೊಟ್ಟಿ.